ಪುನಸ್ಕಾರಗಳು ನಡೀತಾ ಇದೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಬಹಳ ಪ್ರಮುಖವಾಗಿ ಇವತ್ತು ಖರ್ಗೆ ಮತ್ತು ರಾಹುಲ್ ಗಾಂಧಿ ಅವರು ಒಂದು ಫೈನಲ್ ತೀರ್ಮಾನ ಮಾಡ್ತಾರೆ ಅನ್ನೋದು ಚರ್ಚೆ ಆಗ್ತಾ ಇದೆ ಸರ್ ನನಗೆ ಇವತ್ತು ಪೂಜೆ ಮಾಡೋದು ವಿಷಯ ಅಲ್ಲ ನಾನು ಜೈಲಿಗೆ ಹೋದಾಗ ನಾನು ನನ್ನ ತಾಯಿಯಂದಿರು ಇಡೀ ರಾಜ್ಯದಲ್ಲಿ ತಾಯಿಯಂದಿರು ಯುವಕರು ಹಿರಿಯರು ದೇವಸ್ಥಾನದ ಅರ್ಚಕರು ಎಲ್ಲ ಕೂಡ ನಾನು ಜೈಲಲ್ಲಿಂದ ಯಾವತ್ತು ಈಚೆ ಬರ್ತೀನಂತ ಅವತ್ತು ದೊಡ್ಡದಂತ ಶ್ರಮ ಪಟ್ಟಿದೆಯಲ್ಲ ಅದನ್ನ ನಾನು ಬರ್ಲಿಕ್ಕೆ ಸಾಧ್ಯ ಇದು ಮುಖ್ಯ ಅಲ್ಲ ಆಮೇಲೆ ನಾನು ಜೈಲಿಂದ ಈಶೆ ಬಂದಾಗ ಆ ಬಿ ಜೆ ಪಿ ಬಿಸಿಲಿ ಆ ಬಿ ಜೆ ಪಿ ಸರ್ಕಾರದಲ್ಲಿ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಇದೆ ಈ ರಾಜ್ಯದಲ್ಲಿ ಅಷ್ಟಿದ್ರು ಕೂಡ ಪೊಲೀಸ್ ಅವರು ತ್ರಿಟರ್ನ್ ಮಾಡಿದ್ರು ದಕ್ಷಿಣ ವೇದಿಕೆ ಪ್ರಯಾಣಗೊಳಕ್ಕೆ ಹೋಗಿ ಅವನು ಭಾಸ್ಕರ ಥ್ರೆಟರ್ನ್ ಮಾಡ್ತಾನೆ ಏ ನೀ ಮಾಡಬೇಡ ಅಂತ ಬೇರೆಯವ್ರು ಮಾಡ್ತಾರೆ ಚೀಫ್ ಆಗಿ ನನ್ನ ಜೊತೆ ಇದ್ದಂಥ ಕುಮಾರಸ್ವಾಮಿ ಜಟ್ಪಟ್ಟದಲ್ಲಿ ಅವರು ಸ್ಟೇಟ್ಮೆಂಟ್ ಮಾಡ್ತಾರೆ ಬೇರೆ ಬೇರೆಯವ್ರನ್ನ ಸ್ಟೇಟ್ಮೆಂಟ್ ಮಾಡಿದ್ರು ಕೆಲವು ಸ್ವಾಮಿಗಳು ಬರಲೇ ಇಲ್ಲ ಕೆಲವು ಸ್ವಾಮಿಗಳು ಬಂದರು ಬಹಳ ಜನ ಎಲ್ಲ ಬಂದು ಬೇರೆ ಎಲ್ಲ ಬಂದು ಮನೆಗಳಿಗೆ ಬಂದು ನನ್ನ ಮನೇಲಿ ನನ್ನ ವೈಫ್ ಹತ್ರ ನನ್ನ ಮಕ್ಕಳ ಹತ್ರ ಎಲ್ಲ ಮಾತಾಡ್ಕೊಂಡು ಹೋಗಿದ್ದೆಲ್ಲ ಇದೆಲ್ಲ ಇದೆ ಅವತ್ತೆಲ್ಲ ಪೂಜೆ ಮಾಡ್ಕೊಂಡು ಅರ್ಕೆ ಇನ್ನೊಂದು ಕೀರ್ತಿ ಹತ್ತಿರ್ಸಕ್ಕೆ ಆಗ್ತಾಯಿಲ್ಲ ಎಷ್ಟೋ ಅರ್ಕೆಗಳು ಅವತ್ತು ಮುಖ್ಯ ಇವತ್ತು ಬಿಡಿ ಇವತ್ತೇನ ನಾನು ಕೆ ಎಂ ಆಗಿದ್ದೀನಿ ಪಕ್ಷದ ಅಧ್ಯಕ್ಷ ಇದ್ದೀನಿ ಬೇರೆ ವಿಚಾರ ಆ ಕಷ್ಟ ಕಾಲದಲ್ಲಿ ಎಷ್ಟೋ ಜನ ಚಪ್ಪಲಿ ಹಾಕಿರ್ಲಿಲ್ಲ ನಂಗೆ ಇವತ್ತು ನಂಗೆ ನೆನಪಿದೆ ಕೇಳೋದಲ್ಲ ಜೈಲ ಕಾಯ್ಕೊಂಡು ನಿಂತ್ಕೊಳ್ಳೋರು ನಾನು ಹೊರಗಡೆ ಬರ್ಬೇಕಾರೆ ಡಿ ಆಫೀಸ್ ಹತ್ರ ಬಂದು ಕಾಯ್ಕೊಂಡಿರೋರು ಇಡಿ ಕೋರ್ಟ್ ಹತ್ರ ಬಂದು ಕಾಯ್ಕೊಂಡು ಕೂತಿವರು ಚಪ್ಪಲಿನೇ ಅವ್ರು ಇಲ್ಲ ಅಂತವರೆಲ್ಲ ಡೆಲ್ಲಿಗೆ ಫ್ಲೈಟ್ ಅಲ್ಲಿ ಬಂದು ನಾನು ಮತ ತೋರಿಸ್ಬೇಕು ಅಂತ ನನಗೆ ಆತ್ಮಧೈರ್ಯ ಕೊಟ್ಟಲ್ಲ ಅದದ್ದು ಸರ್ ಇವತ್ತು ಫೈನಲ್ ಆಗುತ್ತೆ ಫೈನಲ್ ಅನ್ನೋದು ನನಗೆ ಗೊತ್ತಿಲ್ಲಪ್ಪ ನಾನೇನು ಕೇಳಿಲ್ಲ ನನಗೆ ಚೀಫ್ ಮಿನಿಸ್ಟರ್ ಮಾಡಿ ಅಂತ ನಾನು ಇದು ನಮ್ಮ ಜನದ ಗುಟ್ಟಿನ ವ್ಯಾಪಾರ ನಾನು ಇದನ್ನು ಬೈರಂಗ ಮಾತಾಡೋದು ನಾನು ನಂಬಿರೋದು ನಮ್ಮ ನಮ್ಮ ಆತ್ಮಸಾಕ್ಷಿ ನಮ್ಮ ಆತ್ಮಸಾಕ್ಷಿಗೆ ನಾವೆಲ್ಲ ಕೆಲಸ ಮಾಡ್ತೀವಿ ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರೋಕು ನನಗೆ ಇಷ್ಟ ಇಲ್ಲ ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ ಪಕ್ಷ ಇದ್ದರೆ ನಾವು ಕಾರ್ಯಕರ್ತ ನಾವು ಸೊ ನಮ್ಮ ನಾಯಕರುಗಳಿಗೆ ನಮ್ಮ ಸಿ ಎಂ ಹೇಳಿದ್ದಾರೆ ಅವರು ಹಿರಿಯರು ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ ಅವ್ರಿಗೂ ನಾವು ವರ್ಷ ಈಗಾಗಲೇ ಮುಗಿಸಿದ್ದಾರೆ ಬಜೆಟ್ ಮಂಡಿಸ್ತೀನಿ ಅಂತ ಹೇಳ್ತಾರೆ ಬಹಳ ಸಂತೋಷ ಅಪೋಸಿಷನ್ ಲೀಡರ್ ಆಗಿದ್ದಾರೆ ಅವರು ದುಡಿದಿದ್ದಾರೆ ಅವರು ಪಕ್ಷ ಕಟ್ಟಿದ್ದಾರೆ ಸೊ ನಾವೆಲ್ಲ ಸೇರಿ ಮುಂದಕ್ಕೆ ಇಪ್ಪತ್ತೆಂಟು ಗುರಿ ನೋಡಿ ಇಪ್ಪತ್ತೊಂಬತ್ತು ಗುರಿ ನಾವು ನೋಡಬೇಕು ಅದು ಎಲ್ಲರೂ ಬಹಳ ಸರ್ ಆತ್ಮವಿಶ್ವಾಸಕ್ಕೆ ನಡ್ಕೋತಾರೆ ಅನ್ನುವಂತ ವಿಶ್ವಾಸ ಇದೆಯಾ ಸರ್ ನಿಮಗೆ ಸಿಎಂ ನೋಡ್ಬೇಕು ಅಂತ ನಾಲ್ಕು ನಾನು ಯಾರು ಕೇಳಿದಪ್ಪ ನಾನು ಕೇಳಿದ ನಾನು ಎಲೆಕ್ಷನ್ ಟೈಮಲ್ಲಿ ಮಾದೇವಪುರ್ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಕೇಳಿದ್ದೆ ನಾನು ಏಯ್ ನನ್ನ ಮಗಾನ ಹೊಗಳೇ ಅಂತ ನಾನು ಕೇಳಿದ್ದೀನಿ ಎಲ್ಲರನ್ನು ಕೇಳಿದ್ದೀನಿ ಮಂಡ್ಯ ಕೇಳಿದ್ದೀನಿ ಎಲ್ಲ ಕೇಳಿದ್ದೆ ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ ಜನ ಓಟ್ ಕೊಟ್ಟವ್ರೆ ಎಲ್ಲರೂ ಸಾಮೂಹಿಕವಾಗಿ ಕೊಟ್ಟವ್ರೆ ನಾನು ಒಬ್ಬನೇ ಅಂತ ಅಲ್ಲ ಎಲ್ಲ ನೂರ ಇನ್ನೂರ ಇಪ್ಪತ್ನಾಕು ಕ್ಷೇತ್ರದಲ್ಲೂ ಕೂಡ ಕಾರ್ಯಕರ್ತರು ನಮ್ಕಿನ ಕಾರ್ಯಕರ್ತರು ಪ್ರಾಣ ಕೊಟ್ಟು ಈ ಸರ್ಕಾರ ತಂದಿರೋರು ಕಾರ್ಯಕರ್ತರು ಆಮೇಲೆ ನೆಕ್ಸ್ಟ್ ಲೀಡರು ಎಮ್ ಎಲ್ ಎಗಳು ಫಲಾನುಭವಿಗಳು ಬಟ್ ಏನು ಇಲ್ವಲ್ಲ ನೋಡಿ ಇವರಿಗೆಲ್ಲ ಇಲ್ವಲ್ಲ ಇವ್ರಿಗೆ ಯಾವ ಅಧಿಕಾರ ಕೊಟ್ಟಿಲ್ವಲ್ಲ ಇವ್ರೆಲ್ಲ ಎಲ್ಲ ಬಾಲ್ಟೆಟಿಕ್ ಇರೋರು ಬಡ ಬಡದಾಡಿರೋರು ಕೇಸಾಸ್ಕೊಂಡಿರೋರು ಎಲ್ಲ ಇವ್ರೆ ಈಗ ಮೇಕೆದಾಟು ಯಾತ್ರೆ ಇವರೆಲ್ಲ ಮೇಕೆದಾಟು ಯಾತ್ರೆ ಇದ್ದೀವಿ ಪಾಪ ಯಾರು ಇರ್ಲಿಲ್ಲ ಎಲ್ಲ ಬೇಡ ಅಂದ್ಬಿಟ್ರು ಏ ನಡೀತೀನಿ ಅಂತ ನಾನು ತೀರ್ಮಾನ ಮಾಡಿದೆ ನಾನು ಸಿದ್ದರಾಮಯ್ಯ ತೀರ್ಮಾನ ಮಾಡಿದೆ ಹಗ್ಲು ರಾತ್ರಿ ಇವರೆಲ್ಲ ಎಷ್ಟು ಶ್ರಮಪಟ್ಟು ಊಟ ತಿಂಡಿ ನೀರು ಕೊಟ್ಟು ಹೆಜ್ಜೆ ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋಯ್ ಹೋರಾಟ ಮಾಡೋದಕ್ಕೆ ಇವತ್ತು ನ್ಯಾಯಾಲಯ ಇವ್ರ ಪರವಾಗಿ ತೀರ್ಪು ಕೊಟ್ಟಿದ್ರು